ಸೊ ಆ ಹುಡುಗಿ ಭಿಕ್ಷೆ ಬೇಡ್ಬಿಟ್ಟು ಆ ರಸ್ತೆ ಪಕ್ಕದಲ್ಲಿ ಮಲ್ಕೊಂಡಿದ್ದಾಗ ಅವ್ರ ಮೇಲೆ ಪ್ರತಿನಿತ್ಯ ಅತ್ಯಾಚಾರ ಆದ್ರೂ ಯಾರು ಕೇಳೋರಿಲ್ಲ. ಎಲ್ಲ ಇದ್ದವ್ರಿಗೆ ನ್ಯಾಯ ಸಿಗ್ತಿಲ್ಲ, ಬೆಳಕಿಗೆ ಬರ್ತಿಲ್ಲ ಅಂದ್ರೆ ಪಬ್ಲಿಸಿಟಿ ಬೇಕು.
ಅಲ್ಲ, ಪಬ್ಲಿಸಿಟಿ ಅನ್ನೋದಕ್ಕಿಂತ ಒಬ್ಬ ದೊಡ್ಡವನು ಮಧ್ಯದಲ್ಲಿ ಒಬ್ಬ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರಲ್ಲ, ಅಲ್ಲಿ ಒಬ್ಬ ಪಬ್ಲಿಕ್ ಫಿಗರ್ ಅನ್ನೋದಿದ್ರೆ ಅವನ್ನ ಯಾರು ಬೇಕಾದ್ರೆ ಕ್ಯಾಪ್ಚರ್ ಮಾಡಿ ಕ್ಯಾಮ್ರಾ ಇಟ್ಟು ಅವ್ರಿಗೇನು TRP ಬೇಕು ಅದನ್ನ ಮಾಡ್ಕೊಂಡು ಹೋಗ್ತಾರೆ. ಅದು ನೀವು ಇಡೀ ಕರ್ನಾಟಕದಲ್ಲಿ ಫುಲ್ ಫೇಮಸ್ಸು, ನೀವು ಯಾಕೆ ಅಳ್ತೀರಾ?
ಎಲ್ಲ ಸೇರಿ ನಂಗೆ ಅದೊಂದು ಆಂಬುಲೆನ್ಸ ಅದಿಲ್ಲಪ್ಪ.
ಆಂಬುಲೆನ್ಸ್. ಹಾಂ.
ಅದಕ್ಕೋಸ್ಕರವಾಗಿ ಇವತ್ತು ನಿಮ್ಮನ್ನು ಕೇಳ್ಕೊತೀನಿ, ನನಗೆ ಅದೊಂದು ಕೊಡ್ತೀರಪ್ಪ.
ಅಯ್ಯೋ ಅಯ್ಯೋ, ಬೇಡ ಬೇಡ ಬೇಡ. ನಾವು ಖಂಡಿತ ನಮ್ಮ ಕೈಲಿ ಆಗುತ್ತೆ, ಏನು ಸೇವೆ ಆಗುತ್ತೆ ನಮ್ಮ ಕೈಲಿಂದ 100% ಮಾಡೇ ಮಾಡ್ತೀವಿ. ನಮ್ಮ ಸಂತೋಷ ನಾನು ಮಾತಾಡೋರೆ ಅವರು ಮಾಡಿಸ್.
ಕೊಡ್ತೀರಾ? ಇಲ್ಲ ಇಲ್ಲ, ನಿಮ್ಮ ಪಾದಗಳು ಹಿಡ್ಕೊತೀನಿ ಮಾಡಿ.
ಅಯ್ಯಯ್ಯೋ, ಬೇಡ ಬೇಡ.
ಮತ್ತೊಮ್ಮೆ ಇದೇ ರೀತಿ ನಿಮ್ಮ ಸೇವೆ ಮುಂದುವರಲಿ. ತುಂಬಾ ಅದ್ಭುತವಾಗಿ ಯಾಕಂತಂದ್ರೆ ತುಂಬಾ ಜನ ಸಾವಿರ ಏನೇನೋ ಮಾತಾಡ್ಬೋದು, ಬಟ್ ರಿಯಲ್ ಆಗಿ ಏನಂತಂದ್ರೆ ಮನೆಯಲ್ಲಿ ಒಂದಿಬ್ಬರನ್ನ ನೋಡ್ಕೊಳೋದೇ ಸಿಕ್ಕಾಪಟ್ಟೆ ಕಷ್ಟ. ಅದರಲ್ಲಿ ನಮ್ಮಂಥವ್ರಿಗೆ ಎಷ್ಟೋ ಆಶ್ರಮಗಳಿಗೆ ಓಪನ್ ಆಗಿ ಹೇಳ್ಬೇಕು. ಯಾಕಂತಂದ್ರೆ ಒಂದು ವಿಡಿಯೋ ಮುಂದೆ ಹೇಳೋದಲ್ಲ, ನಾವು ಚಿಕ್ಕ ಹುಡುಗರಿಂದ ನಾವು ಜೊತೆಲೆ ನೋಡ್ಕೊಂಡ್ ಬರ್ತಾ ಇದೀರಿ. ನಮ್ಮ ಆಶ್ರಮ ಚಿಕ್ಕದು 10 ಕತ್ತಿದ್ದಾಗ ಅವಾಗಿಂದ ಇಲ್ಲಿವರೆಗೂ ಜೊತೆಗೆ ನಿಂತ್ಕೊಂಡು ಅವರಿಂದ ಆಗುವಷ್ಟು ಸಹಾಯನ ಮಾಡ್ತಿದ್ದಾರೆ. ಸೊ ಎಷ್ಟಾಗುತ್ತೋ ಅಷ್ಟು ರೀಸೆಂಟಾಗ ಮನೆ ಬದಲಾವಣೆಯಲ್ಲಿ ಅಲ್ಲಿದ್ದ ಸಾಮಾನುಗಳನ್ನ ನಮ್ಮ ಆಶ್ರಮಕ್ಕೆ ಕಳ್ಸಿಕೊಟ್ಟಿದ್ರು. ಸೊ ಇದು ನಿಜವಾಗ್ಲೂ ನಡೆದಿರೋ ಅಂಥದ್ದು. ಸೊ ಕೆಲವೊಂದನ್ನ ವಿಡಿಯೋಗಳು ಮಾಡಕ್ ಹೋಗಲ್ಲ, ಯಾಕಂತಂದ್ರೆ ಎಲ್ಲಾನು ವಿಡಿಯೋ ಮಾಡ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ. ಸೊ ಹಾಗೆ ಮತ್ತೊಮ್ಮೆ ನಮ್ಮ ಆಶ್ರಮದ ಕಡೆಯಿಂದ ರಕ್ಷಕ್ ಬುಲೆಟ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವ್ರು ಒಳ್ಳೇದ್ ಮಾಡ್ಲಿ.
ಇಲ್ಲಿ ಏನಂತಾರೆ ಏನು, ನನಗೆ ಅದು ಮುಂಚೆಯಿಂದನೂ ಅಷ್ಟೇ, ನಮ್ಮ ತಂದೆ ಇದ್ದಾಗಿಂದನೂ ಇವತ್ತು ಇದನ್ನ ನಾನೇನು ಮಾಡ್ಕೊಂಬಂದಿಲ್ಲ ಹೊಸದಾಗೆ. ನಮ್ಮ ತಾತ, ನಮ್ಮ ಅಜ್ಜಿ, ಅದಾದ್ಮೇಲೆ ನಮ್ಮ ತಂದೆ ಕೊಟ್ಟಿದ್ದು ಈ ಕೈ ಕೊಟ್ಟಿದ್ದು ಈ ಕೈ ಗೊತ್ತಾಗ್ಬಾರ್ದು ಅಂತ ಹೇಳ್ತಾರಲ್ಲ, ಅದೆಲ್ಲ ನನ್ಗೆ ಇಷ್ಟ ಇಲ್ಲ. ಪಬ್ಲಿಸಿಟಿ ಮಾಡಿಸ್ಕೊಬೇಕು, ಮತ್ತೊಂದು ಮಾಡಿಸ್ಕೊಬೇಕು ಅಂತ. ಎಲ್ಲೋ ಕಷ್ಟದಲ್ಲಿದ್ದಾಗ ದೇವರು ಒಂದ್ ಕಡೆ ಕಾಪಾಡ್ತಾನಲ್ವಾ, ಅದನ್ನ ನೆನ್ಸ್ಕೊಂಡಾಗ, ಇದೆಲ್ಲ ನೆನ್ಸ್ಕೊಂಡಾಗ ಅವಾಗ ನೆನಪಾಗುತ್ತೆ, ಬಿಡಪ್ಪ ಅಲ್ಲೆಲ್ಲೋ ನಾವು ಒಳ್ಳೇದು ಮಾಡಿದ್ವಿ, ಇವತ್ತು ನಮ್ಮ ಕಾಪಾಡ್ತಿದೆ ಅಂತ. ಅದೊಂದೇ ಸಾಕು. ಇದು ಯಾವುದೋ ಪಬ್ಲಿಸಿಟಿ ಮತ್ತೊಂದು ಯಾವುದು ನನಗೆ ಬೇಕಾಗಿಲ್ಲ. ಒಳ್ಳೆ ರೀತಿ ಜನ ನನ್ನ ತಗೊಂಡು ಹೋಗ್ತಿದ್ದಾರೆ ಇವತ್ತು. ಪ್ಲಸ್ ಆರ್ ಮೈನಸ್, ಇವತ್ತು ಅಷ್ಟೇ ಮೈನಸ್ ಆಗಿದ್ದು ಇವತ್ತು ಅಷ್ಟೇ ಜನ ನನಗೆ ಒಳ್ಳೆ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ ಮುಂದೆ.
ಎಲ್ರಿಗೂ ಗೊತ್ತಿರೋ ಹಾಗೆ ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಭಿಕ್ಷೆ ಬೇಡ್ತಿದ್ದಾರೆ. ಅವ್ರು ಭಿಕ್ಷೆ ಬೇಡಿತಾದ್ಮೇಲೆ ರಸ್ತೆ ಪಕ್ಕದಲ್ಲಿ, ಬಸ್ ಸ್ಟ್ಯಾಂಡ್ ಅಲ್ಲಿ, ಮತ್ತೆ ಹಳೆ ದೇವಸ್ಥಾನಗಳಿದ್ರೆ ಅಲ್ಲೋಗಿ ಮಲ್ಕೊಂಡ್ಬಿಡ್ತಾರೆ. ಸೊ ಇವತ್ತು ನಿಮ್ಗೂ ನಮ್ಗೂ ಗೊತ್ತಿರುತ್ತೆ, ಒಂದು ಹೆಣ್ಮಗು ಈಚೆ ಇದ್ದಾಗ ಅವ್ರಿಗೆ ಎಷ್ಟು ರೀತಿ ಪ್ರಾಬ್ಲಮ್ಗಳಾಗುತ್ತೆ ಅಂತ ಹೇಳಿ. ಸೊ ಆ ಹುಡುಗಿ ಭಿಕ್ಷೆ ಬೇಡ್ಬಿಟ್ಟು ಆ ರಸ್ತೆ ಪಕ್ಕದಲ್ಲಿ ಮಲ್ಕೊಂಡಿದ್ದಾಗ ಅವ್ರ ಮೇಲೆ ಪ್ರತಿನಿತ್ಯ ಅತ್ಯಾಚಾರ ಆದ್ರೂ ಯಾರು ಕೇಳೋರಿಲ್ಲ. ಎಲ್ಲ ಇದ್ದವ್ರಿಗೆ ನ್ಯಾಯ ಸಿಗ್ತಿಲ್ಲ. ಈಗ ಒಬ್ಬ ಅನಾಥ ಹೆಣ್ಮಗು ಭಿಕ್ಷೆ ಬೇಡಿ ರಸ್ತೆ ಪಕ್ಕದಲ್ಲೇ ಮಲ್ಕೊಂತಾಳೆ. ಆ ಜಾಗದಲ್ಲಿ ಕುಡ್ಕೊಂಡು ಓಡಾಡೋರು ಓಡಾಡ್ತಾರೆ, ನಶೆ ಮಾಡೋರು ಓಡಾಡ್ತಾರೆ. ಅವ್ರ ಮೇಲೆ ಅತ್ಯಾಚಾರ ಆದ್ರೆ ಯಾಕೆ ಬೆಳಕಿಗೆ ಬರ್ತಿಲ್ಲ ಅಂದ್ರೆ ಪಬ್ಲಿಸಿಟಿ ಬೇಕು, ಜನಗಳಿಗೆ ಪಬ್ಲಿಸಿಟಿ ಬೇಕು. ಆ ಹುಚ್ಚಿಂದ ಇವತ್ತು ಹೋಗ್ತಾರೆ ಹೋರಾಟಕ್ಕೆ, ಒಂದು ಫೋಟೋ ಹಿಡಿತಾರೆ, ವಾಟ್ಸಪ್ ಸ್ಟೇಟಸ್ ಅಲ್ಲಿ ಹಾಕ್ತಾರೆ, ಮುಗೀತು ಅವತ್ತಿಗೆ. ಇನ್ನ ಒಂದು ವಾರ ಅದನ್ನೇ ಓಡಿಸ್ತಾರೆ.
ಪಬ್ಲಿಸಿಟಿ ಅಲ್ಲ, ಪಬ್ಲಿಸಿಟಿ ಅನ್ನೋದಕ್ಕಿಂತ ಒಬ್ಬ ದೊಡ್ಡವನು ಮಧ್ಯದಲ್ಲಿ ಒಬ್ಬ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರಲ್ಲ, ಅಲ್ಲಿ ಒಬ್ಬ ಪಬ್ಲಿಕ್ ಫಿಗರ್ ಅನ್ನೋದಿದ್ರೆ ಅವನ್ನ ಯಾರು ಬೇಕಾದ್ರೆ ಕ್ಯಾಪ್ಚರ್ ಮಾಡಿ ಕ್ಯಾಮ್ರಾ ಇಟ್ಟು ಅವ್ರಿಗೇನು TRP ಬೇಕು ಅದನ್ನ ಮಾಡ್ಕೊಂಡು ಹೋಗ್ತಾರೆ. ಅದನ್ನಲ್ಲ, ಇವಾಗ ನಾವೇನು ನೋಡ್ತಾ ಇದೀವಿ, ದಿನಗಳು ಏನು ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಈ ಕೇಸ್ಗಳಂತೆ ಮತ್ತೊಂದಂತೆ ಅದು ಇದು ಅಂತ ಎಲ್ಲ ಬರ್ತಿದೆ. ಅದನ್ನೇ ಒಳ್ಳೆ ರೀತಿಲಿ ಪೋರ್ಟ್ರೇ ಮಾಡಕ್ ಹೋದ್ರೆ ಒಂದಷ್ಟು ಮರ್ಡರ್ಗಳಾಗಿದೆ, ಅತ್ಯಾಚಾರಗಳಾಗಿದೆ, ಅಲ್ಲೆಲ್ಲೋ ರೇಪ್ ಮಾಡ್ತಾರಂತೆ, ಮತ್ತೊಂದು ಮಾಡ್ತಾರಂತೆ. ಅಲ್ಲಿ ಕೂತಿರೋರು ಇನ್ನೊಂದು 10 ನಿಮಿಷಕ್ಕೆ ಕಾಣಿಸಲ್ಲ, ಅವರೆಲ್ಲೋ ಕಾರಲ್ಲಿ ಕರ್ಕೊಂಡು ಹೋಗಿ ಏನೇನೋ ಮಾಡಿ ಅವ್ರನ್ನೆಲ್ಲೋ ಬಿಸಾಕ್ಬಿಟ್ಟು ಬಂದಿರ್ತಾರಂತೆ. ಅದನ್ನೆಲ್ಲ ನಾವು ಕೇಳ್ತಾ ಇರ್ತೀವಿ. ಅದನ್ನ ನಾವು ಕೇಳಿ ಬರೀ ಒಂದು ಸ್ಟೋರಿ ಹಾಕಿ ಒಂದು ಇನ್ಸ್ಟಾಗ್ರಾಮಲ್ಲಿ ಏನೋ ಒಂದು ಫೋಟೋ ಹಾಕಿ ಬಿಟ್ಬಿಡ್ತೀವಿ ಅಷ್ಟೇ, ಅಲ್ಲಿಗೇನೆ ಕ್ಲಿಯರ್ ಆಗ್ಬಿಡುತ್ತೆ ಅದು. ಆದರೆ ಅವ್ರು ಯಾರ್ಯಾರು ಮಾಡ್ತಿದ್ದಾರೆ ಪಾಪ ಪುಣ್ಯಾತ್ಮರು, ಅವ್ರಿಗೆ ಅದರಿಂದ ಏನು ಪ್ರಾಫಿಟ್ಟು, ಅವ್ರಿಗೆ ಅದರಿಂದ ಎಷ್ಟು ಕೋಟಿ ಸಿಗ್ತಿದೆ ಪಾಪ ಅದ್ರ ಮಾಡೋದ್ರಿಂದ, ಅದನ್ನೆಲ್ಲ ನಾವು ನಮ್ಮ ಕಣ್ಣಾರೆ ನೋಡಿದಾಗ ಅವರು ಅನ್ಭೋಗಿಸ್ಬೇಕು ಅದನ್ನ. ಯಾಕಂತ ಹೇಳಿದ್ರೆ ಅವರಿಂದ ಇನ್ನೊಬ್ರು ಅನ್ಭೋಗಿಸಿರ್ತಾರೆ, ಆ ನೋವನ್ನ ಅವರು ಅನ್ಭೋಗಿಸಿದಾಗ ಅದ್ರ ನೋವು ಗೊತ್ತಾಗುತ್ತೆ. ಇನ್ನೊಂದು, ಇವಾಗ ಅಜ್ಜಿನ ನೋಡಿದ್ವಲ್ಲ, ನಾನು ಒಂದ್ ಸೆಕೆಂಡ್ ನಾನು ನಮ್ಮನೆ ನೆನಪಾಯ್ತು. ಇವತ್ತು ನಮ್ಮ ಅಜ್ಜಿ ಇಲ್ಲ ನನಗೆ. 21 ವಯಸ್ಸಿಗೆ ನಾನು ಇಷ್ಟೆಲ್ಲ ಜನ ನನ್ನ ಮುಂದೆ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಒಂದು ಸಿನಿಮಾ ಆಯಿತು, ಬಿಗ್ ಬಾಸ್ಗೆ ಹೋಗಿ ಬಂದೆ. ಇದನ್ನೆಲ್ಲ ಸಕ್ಸಸ್ ನೋಡೋಕ್ಕೆ ಒಂದು ಸೈಡ್ ನಮ್ಮ ಅಪ್ಪನೂ ಇಲ್ಲ, ಇನ್ನೊಂದು ಸೈಡ್ ನಮ್ಮ ಅಜ್ಜಿನೂ ಇಲ್ಲ. ಅದಕ್ಕೆ ದಯವಿಟ್ಟು ಯಾರು ಕರ್ಕೊಂಬಂದು ಅನಾಥಾಶ್ರಮಕ್ಕೆ ಬಿಟ್ಬಿಟ್ಟು ಇವರು ಅನಾಥರು ಅಂತ ಅನ್ಸ್ಕೊಂಡು ಮಾತ್ರ ಹೋಗಕ್ಕೆ ಹೋಗ್ಬೇಡಿ. ನಾಳೆ ಬೆಳಗ್ಗೆ ನಿಮ್ಗಳ ಮುಖಕ್ಕೆ ಚೀಮಾರಿಗಳಾಗ್ತಾರೆ, ಅದಕ್ಕೆ ರೆಡಿ ಆಗಿರಿ ಕರ್ಕೊಂಬಂದು ಬಿಡಂಗಿದ್ರೆ ಅಷ್ಟೇ. ಒಳ್ಳೇದಾಗ್ಲಿ ಎಲ್ರಿಗೂ. ದಯವಿಟ್ಟು ಯಾರು ಈ ಥರ ಕೆಲಸಗಳು ಮಾಡಕ್ ಹೋಗ್ಬೇಡಿ.
ವಿಚಾರ ಏನಂತಂದ್ರೆ, ಇವತ್ತು ಆಧಾರ್ ಕಾರ್ಡು ರೇಷನ್ ಕಾರ್ಡ್ ಇದ್ದವ್ರಿಗೆ ಎಲ್ಲ ಫ್ರೀ ಕೊಡ್ತಾರೆ ಸರ್ಕಾರದವರು. ಬಟ್ ರಸ್ತೆಯಲ್ಲಿ ಭಿಕ್ಷೆ ಬೇಡೋರ್ಗೆ ಏನ್ ಫ್ರೀ ಕೊಟ್ಟಿದ್ದಾರೆ? ಹೋಗ್ಲಿ, ಅವ್ರು ಇಂದಿರಾ ಕ್ಯಾಂಟೀನ್ ಅಲ್ಲಿ ಹೋಗಿ ಭಿಕ್ಷೆ ಬೇಡಿದ ತಕ್ಷಣ ಫ್ರೀಯಾಗಿ ಊಟ ಕೊಡ್ತಾರ? ಅಥವಾ ಅವ್ರಿಗೆ ಹುಷಾರಿಲ್ಲ ಅಂತ ಹೋಗಿದ ತಕ್ಷಣ ಆಸ್ಪತ್ರೆಯಲ್ಲಿ ಫ್ರೀಯಾಗಿ ಚಿಕಿತ್ಸೆ ಕೊಡ್ತಾರ? ಇವ್ರ ಹತ್ರ ಆಧಾರ್ ಕಾರ್ಡ್ ಇರುತ್ತಾ, ಇಲ್ಲ ಪಾನ್ ಕಾರ್ಡ್ ಇರುತ್ತಾ, ಅಥವಾ ರೇಷನ್ ಕಾರ್ಡ್ ಇರುತ್ತಾ? ಇವ್ರ ಹತ್ರ ಎಲ್ಲ ಇರೋದನ್ನ ಕಿತ್ಕೊಂಡು ಅವ್ರ ಮಕ್ಕಳು ಒಡೆದು ಈಚೆ ಹಾಕಿರೋದು. ಅವ್ರ ಮೇಲೆ ಕ್ರಮ ತಗೊಬೇಕು ಸರ್ಕಾರದವರು. ಬಟ್ ಅವ್ರ ಹತ್ರ Aadhaar card, PAN card, voter ID ಇದೆ, ಅವ್ರಿಗೆ ಸಪೋರ್ಟ್ ಮಾಡುತ್ತೆ ಸರ್ಕಾರ. ಅದೇ ಈ ತಂದೆ ತಾಯಿನ ರೋಡಿಗೆ ಬಿಟ್ಟಿದೆ. ಇವತ್ತು ಸರ್ಕಾರದಿಂದ ಎಷ್ಟೋ ಸೌಲಭ್ಯಗಳು ಮಾಡಿದ್ರು ನಿರ್ಗತಿಕರ ಸಂಖ್ಯೆ ಯಾಕೆ ಕಮ್ಮಿ ಆಗ್ತಿದೆ? ಕಮ್ಮಿನೇ ಆಗ್ತಿಲ್ಲ, ಜಾಸ್ತಿ ಆಗ್ತಿದೆ. ಸೊ ಇಲ್ಲಿರೋರೆಲ್ಲ ನಮ್ಗಿಂತ ನಿಮ್ಗಿಂತ ಚೆನ್ನಾಗಿ ಬಾಳಿ ಬದುಕಿರೋರು. ಸಾಫ್ಟ್ವೇರ್ ಇಂಜಿನಿಯರ್ಗಳು ಅನಾಥರಾಗಿದ್ದಾರೆ, ಡಾಕ್ಟರ್ಗಳು ಅನಾಥರಾಗಿದ್ದಾರೆ, ಸರ್ಕಾರಿ ಅಧಿಕಾರಿಗಳು ಅನಾಥರಾಗಿದ್ದಾರೆ. ಇವತ್ತು ತನ್ನ ಮಕ್ಕಳೇ ಅವ್ರನ್ನ ಹೊಡೆದು ಮನೆಯಿಂದ ಈಚೆ ಹಾಕಿದ್ದಾರೆ. ಇವತ್ತು ಒಬ್ಬ ಅನಾಥ ವ್ಯಕ್ತಿ ಹೋಗ್ಬಿಟ್ಟು ಒಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳಕ್ಕಾಗ್ತಿಲ್ಲ. ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಕೇಳ್ತಾರೆ. ಸೊ ಆ ವ್ಯಕ್ತಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು ನಾವು? ಸೊ ತುಂಬಾ ತುಂಬಾ ಕಷ್ಟ ಆಗ್ತಿದೆ. ಯಾಕಂತಂದ್ರೆ ಇವ್ರು ಯಾರು, ಏನು, ಎಲ್ಲಿದ್ರು, ಏನ್ ಕಾಯಿಲೆ ಇದೆ ಅಂತ ಗೊತ್ತಿಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ, ನಮ್ಮ ಬೆಂಗಳೂರಲ್ಲೂ ಕೂಡ ಊಟ ಇಲ್ದಿರ ಜನ ಸಾಯ್ತಿದ್ದಾರೆ. ಇದ್ಯಾವುದು ಬೆಳ್ಕೋಕ್ ಬರಲ್ಲ. ಎಲ್ಲೋ ಒಂದ್ ಕಡೆ ಅತ್ಯಾಚಾರ ಆದಾಗ ನಾವೆಲ್ಲರೂ ಹೋಗಿ ಹೋರಾಟ ಮಾಡ್ತೀರಿ. ಅದೇ ನಮ್ಮ ಬೆಂಗಳೂರಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಭಿಕ್ಷೆ ಬೇಡಿ ರಸ್ತೆ ಪಕ್ಕದಲ್ಲೇ ಮಲ್ಕೊಂತಿದ್ದಾರೆ. ಅವ್ರ ಮೇಲೆ ಅತ್ಯಾಚಾರ ಆಗೋದು ಯಾರಿಗೂ ಗೊತ್ತಾಗ್ತಿಲ್ಲ.
ಸೊ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ ಸ್ನೇಹಿತರೆ, ಎಷ್ಟು ಜನ ನೋಡ್ತಿದ್ದೀರೋ ದಯವಿಟ್ಟು ಶೇರ್ ಮಾಡಿ. ಯಾಕಂತಂದ್ರೆ ನಿಮ್ಗೆ ಯಾರಾದ್ರೂ ಆ ಥರ ವ್ಯಕ್ತಿಗಳು ಭಿಕ್ಷೆ ಬೇಡ್ತಿದಾರ, ಸೀದಾ ಕರ್ಕೊಂಬಂದು ನಮ್ಮ ಆಶ್ರಮಕ್ಕೆ ಬಿಡಿ. ಸೊ ನಿಮ್ಮಿಂದ ಒಂದು ಜೀವ ಉಳಿಯುತ್ತೆ. ಹಾಗೆ ಇವತ್ತು ನೀವು ಈ ಆಶ್ರಮ ಬಿಟ್ಟು ಹೊರಗಡೆ ಹೋದ್ರೆ ಧರ್ಮ ಧರ್ಮ ಅಂತ ಜಗಳ ಆಡ್ತಾರೆ, ಜಾತಿ ಜಾತಿ ಅಂತ ಕಿತ್ಲಾಡ್ತಾರೆ. ಇಲ್ಲಿ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಒಟ್ಟಾಗಿ ಕೂತ್ಕೊಂಡು ಒಂದೇ ಊಟ ತಿಂತಾರೆ. ಉದಾಹರಣೆಗೆ ರಂಜಾನ್ ಬಂದ್ರೆ ಬಿರಿಯಾನಿ ತಂದು ಕೊಡ್ತಾರೆ, ಗಣೇಶನ ಹಬ್ಬ ಬಂದ್ರೆ ಪ್ರಸಾದ ತಂದು ಕೊಡ್ತಾರೆ, ಕ್ರಿಶ್ಚಿಯನ್ಸ್ ಅವ್ರು ಯಾವುದೇ ರೀತಿ ಕಾರ್ಯಕ್ರಮ ಮಾಡಿದ್ರು ಇಲ್ಲಿ ಊಟ ತಂದು ಕೊಡ್ತಾರೆ. ಒಬ್ರು ಕೂಡ ಯಾವುದೇ ರೀತಿ ಒಂದು ಮಾತು ಕೇಳ್ದಿರೋ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ರಸ್ತೆಯಲ್ಲಿ ಭಿಕ್ಷೆ ಬೇಡನಕ್ ಬೇಕಾಗಿರೋದು ಹೊಟ್ಟೆ ತುಂಬಾ ಅನ್ನ. ಸೊ ಇವತ್ತು ಈಚೆ ಹೋದ್ರೆ ಇವನ್ ಯಾರೋ ಹೇಳ್ತಾನೆ ಈ ಕಟ್ ತಿನ್ಬೇಡ ಅಂತಾನೆ, ಇವನ್ ಯಾರೋ ಹೇಳ್ತಾನೆ ಈ ಕಟ್ ತಿನ್ಬೇಡ ಅಂತಾನೆ. ನಮ್ಮ ಆಶ್ರಮಕ್ಕೆ ಯಾರು ತಿಥಿ ಊಟ ತಂದು ಕೊಟ್ರು ಹೊಟ್ಟೆ ತುಂಬಾ ತಿಂತಾರೆ. ಸೊ ಅನ್ನ ಮಾತ್ರ ದೇವರು. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ನಿಮ್ಮ ಮನೆಗಳಲ್ಲಿ ಊಟ ಉಳಿದ್ರೆ ಅದನ್ನ ಚೆಲ್ಲಕ್ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಊಟ ಉಳಿದ್ರೆ ಚೆಲ್ಲಕ್ ಹೋಗ್ಬೇಡಿ. ನನ್ನ ಮಗಳ್ ಮದ್ವೆ ಮಾಡ್ಬೇಕು, ನನ್ನ ಮಗನ್ ಮದ್ವೆ ಮಾಡ್ಬೇಕು ಅಂತ ತುಂಬಾ ಅದ್ದೂರಿಯಾಗಿ ಮದ್ವೆಗಳು ಮಾಡ್ತೀರಾ. ಆ ಮದ್ವೆಯಲ್ಲಿ ನಿಮ್ಮ ಕುಟುಂಬದವ್ರನ್ನ ನೀವು ನೋಡ್ಕೊಂತಿರ್ತೀರಾ, ಅವ್ರಿಗೆ ಹೊಟ್ಟೆ ತುಂಬಾ ಊಟ ಹಾಕ್ತಾ ಇರ್ತೀರಾ. ನೀವು ಮದ್ವೆ ಎಲ್ಲ ಮುಗಿಸ್ಕೊಂಡು ಹೋತಾ ಎಷ್ಟೋ ಊಟ ವೇಸ್ಟ್ ಆಗಿರುತ್ತೆ, ಆ ಊಟ ಅಲ್ಲೇ ಅಳ್ಸೋಗುತ್ತೆ. ಅದೇ ಊಟ ನಮ್ಮ ಆಶ್ರಮಕ್ಕೆ ತಂದ್ಕೊಟ್ರೆ ಎಲ್ಲರೂ ಹೊಟ್ಟೆ ತುಂಬಾ ತಿಂತಾರೆ.
ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇದು ನಾನು ಹೇಮಂತ್ ಹತ್ರ ಯಾವಾಗಲೂ ರೆಗ್ಯುಲರ್ ಆಗಿ ಟಚಲ್ಲಿ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ಅವ್ರು ಹೇಳ್ತಾರೆ, ಬ್ರೋ ಅವ್ರು ಯಾರೋ ಬಂದರು ಹಿಂಗೆ ಮಾಡಿದ್ರು, ಇವ್ರು ಯಾರೋ ಬಂದರು ಹಿಂಗೆ ಹಾಕ್ತಾರೆ, ಧಮಕಿ ಹಾಕ್ತಾರೆ, ಇವ್ರು ಯಾರೋ ಹುಡುಗರು ಬರ್ತಾರೆ ಮತ್ತೊಂದು ಹೇಳ್ತಾರೆ ಅಂತ ಹೇಳ್ತಾರೆ. ನಾನು ಎಲ್ರಿಗೂ ಒಂದು ಹೇಳ್ತೀನಿ, ಮನೆ ಕಿತ್ಕೊಂಡು ಬೇರೆಯವ್ರ ಮನೆ ಹಾಳು ಮಾಡಿ ಇಲ್ಲ ಬೇರೆಯವ್ರ ತಲೆ ಮೇಲೆ ಕೈ ಇಟ್ಟು ಈ ಆಶ್ರಮನ ಕಟ್ಟಿ ದೊಡ್ಡ ಮಟ್ಟಕ್ಕೆ ಬೆಳೆಸ್ತಾ ಇಲ್ಲ. ಇಲ್ಲ ಇವ್ರನ್ನೆಲ್ಲ ನೋಡ್ಕೊಬೇಕು ಅನ್ನೋದು ಇವ್ರಿಗೇನು ಇದು ಇಲ್ಲ, ರೈಟ್ಸು ಇಲ್ಲ. ಅದು ಅವ್ನ ಮನ್ಸಿಗೆ ಬಂದಿದೆ, ನಾನು ನೋಡ್ಕೊಬೇಕು, ನಾನು ನೋಡ್ಕೊಂಡ್ರೆ ಎಲ್ಲೊಂದು ಕಡೆ ಆಶೀರ್ವಾದ ಚೆನ್ನಾಗಿರ್ತೀನಿ, ನಾನು ನೋಡ್ಕೊಬೇಕು ಅನ್ನೋದು ಅವ್ರಿಗೆ ಅವ್ರಾಗ ಅವರೇ ಬಂದಿದೆ ಅದು. ದಯವಿಟ್ಟು ಇಲ್ಲಿ ಬಂದ್ಬಿಟ್ಟು ಯಾರೋ ಧಮಕಿ ಹಾಕೋದು, ಮತ್ತೊಂದು ಮಾಡೋದು, ಇವ್ರಿಗೆ ಟಾರ್ಚರ್ ಕೊಡೋದು ಅದೆಲ್ಲ ಯಾರೂ ಮಾಡಕ್ಕೆ ಹೋಗ್ಬೇಡಿ. ನೀವುಗಳು ಎಲ್ಲರೂ ಕೇಪಬಿಲಿಟಿ ಇರೋರೇನೆ, ನೀವು ಖಂಡಿತ ಮಾಡ್ಬೋದು. ನೀವು ಖಂಡಿತ ನಿಮ್ಮ ಮನೇಲಿ ಒಂದು 30-40 ಸೈಟ್ ಇದ್ರೆ ಆರಾಮಾಗಿ ಒಂದು ಬಿಲ್ಡಿಂಗ್ ಕಟ್ಟಿ ಅದ್ರೊಳಗಡೆ ನಿಮ್ಗೆ ಎಷ್ಟು ಜನ ಆಗುತ್ತೋ, ಒಬ್ಬರಾಗುತ್ತಾ, ಇಬ್ಬರಾಗುತ್ತಾ, 10 ಜನ ಆಗುತ್ತಾ, 100 ಜನ ಆಗುತ್ತಾ, ದೇವರ ಶಕ್ತಿ ಕೊಟ್ಟಿದ್ರೆ ಖಂಡಿತ ನೋಡ್ಕೊಳ್ಳಿ. ಈ ಥರ ಬಂದ್ಬಿಟ್ಟು ಟಾರ್ಚರ್ ಕೊಡೋದಾಗ್ಲಿ ಮತ್ತೊಂದಾಗ್ಲಿ ದಯವಿಟ್ಟು ಯಾರೂ ಮಾಡಬೇಡಿ, ರಿಕ್ವೆಸ್ಟ್ ಇದು. ನಾವುಗಳೆಲ್ಲ ಏನಕ್ಕೆ ಇವತ್ತು ಇಲ್ಲಿ ಬಂದು ಕೇಕ್ ಕಟ್ ಮಾಡ್ತೀವಿ, ಒಂದು ಫುಡ್ ಕೊಡ್ತೀವಿ, ಮತ್ತೊಂದು ಇವಾಗ ವೇಸ್ಟ್ ಆಗಿರೋ ಫುಡ್ ಅವರೇ ಹೇಳಿದ್ರು, ಒಂದಷ್ಟು ತಿಥಿ ಊಟನೂ ತೊಗೊತೀವಿ ನಾವು, ಮತ್ತೆ ಮದುವೆ ಊಟಗಳು ತಗೊಂತೀವಿ, ಮತ್ತೊಂದು ಏನಕ್ಕೆ ಅವರು ಆ ಕಷ್ಟದಿಂದ ನೋಡ್ಕೊಂಡ್ ಬಂದಿದ್ದಾರೆ. ಅದಕ್ಕೋಸ್ಕರ ಒಂದು ಊಟನೂ ವೇಸ್ಟ್ ಮಾಡಬಾರ್ದು, ತುಂಬ ಚೆನ್ನಾಗಿ ನೋಡ್ಕೊಬೇಕು ದೊಡ್ಡವರು ಅಂದ್ಬಿಟ್ಟು. ಇವತ್ತು ಅವ್ರಿಗೂ ಕೂಡ ಮದುವೆ ಆಗಿರೋ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಇವೆಲ್ಲ ಯಾವುದೂ ಬೇಡ, ಬಿಟ್ಬಿಟ್ಟು ನಾನು ಎಲ್ಲೋ ಬೇರೆ ಕಡೆ ಹೋಗ್ಬಿಡೋಣ ಅಂತ ಅನ್ಬೋದು. ಆದರೆ ಎಲ್ಲದನ್ನೂ ತಡ್ಕೊಂಡು, ಎಲ್ರನ್ನೂ ತಡ್ಕೊಂಡು ಇವತ್ತು ಇಲ್ಲಿ ಗಂಟ ಬಂದು ನಿಂತಿದ್ದಾರೆ. ಅದಕ್ಕೋಸ್ಕರ ಕಷ್ಟದಲ್ಲಿರೋರಿಗೆ ನಿಂತ್ಕೊಬೇಕು ಅಂತ ಹೇಳ್ತಾರಲ್ಲ, ಸುಖದಲ್ಲಿದ್ದಾಗ ನಿಂತ್ಕೊಳ್ಳೋದು ದೊಡ್ಡದದು, ಕಷ್ಟದಲ್ಲಿ ಇದ್ದಾಗ ನಿಂತ್ಕೊಂಡು ಅವ್ರ ಜೊತೆ ಒಂದು ಸಪೋರ್ಟ್ ಕೊಡಬೇಕು. ಅದಕ್ಕೆ ನಾವು ಯಾವಾಗಲೂ ನಿಂತಿರ್ತೀವಿ, ನಾವೇ ಅಂತ ಅಲ್ಲ, ಇವ್ರಿಗೆ ಹಿಂದೆ ಒಂದಷ್ಟು ಸಪೋರ್ಟ್ಗಳಿದೆ, ಅದು ನಾವು ಹೇಳ್ಕೊಳಕ್ ಹೋಗಲ್ಲ, ನಮ್ಗೆ ಇವ್ರ ಸಪೋರ್ಟ್ ಇದೆ, ಇವ್ರ ಸಪೋರ್ಟ್ ಇದೆ ಅಂತ.
ನಿಮಗೆ ದೊಡ್ಡ ಮಟ್ಟಕ್ಕೆ ಹೋದಾಗ ಅದಕ್ಕೆ ನಾವು ತೋರಿಸ್ತೀವಿ ನಮ್ಗಳಿಗೆ ಯಾರು ಸಪೋರ್ಟ್ ಇದೆ ಅಂದ್ಬಿಟ್ಟು. ಅದಕ್ಕೋಸ್ಕರ ಒಳ್ಳೇದಾಗ್ಲಿ ಹೇಮಂತ್ಗೆ, ಆಲ್ the best. ಇಷ್ಟೇ ಹೇಳಕ್ ಇಷ್ಟಪಡ್ತೀವಿ. ದಯವಿಟ್ಟು ಯಾರೂ ಕೆಟ್ಟದ್ದು ಬಯಸ್ಬೇಡಿ, ಕೆಟ್ಟದ್ದು ಮಾಡಬೇಡಿ. ಮನೆಯವ್ರು ಇದ್ರೂ ತಗೊಂಬಂದು ಇಲ್ಲಿ ಬಿಟ್ಬಿಟ್ಟು ಅನಾಥರ ಮಾತ್ರ ಅಂತ ಅನ್ಸ್ಕೊಂಬೇಡಿ. ಯಾರೋ ರೀಲ್ಸ್ ಮಾಡ್ತಾರೆ, ಫನ್ನಿಯಾಗಿ ಮಾಡ್ತಾರೆ, ಇನ್ನೊಂದು ತರಲೆ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಲಕ್ಷಾನ್ಗಟ್ಲೆ ವ್ಯೂಸ್ ಮಾಡ್ತೀರಾ, ಅದನ್ನ ರೀಚ್ ಮಾಡಿಸ್ತೀರಾ, ತಿರ್ಗಾ ಅದನ್ನ ಟ್ರೋಲ್ ಮಾಡಿಸ್ತೀರಾ, ಮತ್ತೊಂದು ಮಾಡಿಸ್ತೀರಾ. ಈ ಥರ ವೀಡಿಯೋಸು, ಈ ಥರ ಕಂಟೆಂಟ್ಸ್ಗಳು ರೀಚ್ ಆದಾಗ ಜನ ಅವರಾಗ ಅವರೇ ಬಂದು ಸಪೋರ್ಟ್ ಮಾಡೋದಾಗ್ಲಿ, ದುಡ್ಡು ಹಾಕೋದಾಗ್ಲಿ, ಅವ್ರ ಕೈಲಿ ಏನಾಗುತ್ತೋ ಅದು ಸಹಾಯ ಮಾಡ್ತಾರೆ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ. ಎಲ್ಲರೂ ವಿಡಿಯೋನ ಇಷ್ಟಪಡ್ತೀರಾ ಅಂತ ಅನ್ಕೊಂತೀನಿ. ಫುಲ್ ವಿಡಿಯೋನ ನೋಡಿ, ನೀಟಾಗಿ ಗಮನ ಕೊಟ್ಟು ಹೆಲ್ಪ್ ಮಾಡಿ. Thank you.